ರೇವಣ್ಣ ಬೇಲ್ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಮಧ್ಯಾಹ್ನ 2:45ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ವಿಶೇಷ ಕೋರ್ಟ್. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಮಧ್ಯಾಹ್ನ ವಿಚಾರಣೆ ನಡೆಯುತ್ತೆ. HD Revanna ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸದ್ಯ ಎಸ್ಐಟಿ ಕಸ್ಟಡಿಯಲ್ಲಿರುವಂತಹ ರೇವಣ್ಣ ಅವರು ಅಲ್ಲಿಂದಲೇ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು ಬೇಲ್ಗೆ ಜಾಮೀನನ್ನ ಕೋರಿ. ಮತ್ತೊಂದು ಕಡೆ ಬೇಲನ್ನ ಕೊಡಬಾರ್ದು ಅಂತ ಹೇಳಿ ಆಕ್ಷೇಪಿಸ್ತಾ ಇದ್ದಾರೆ ಎಸ್ಐಟಿ ಪರ ವಕೀಲರು. ಇವತ್ತು ಮಧ್ಯಾಹ್ನ 2:45ಕ್ಕೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಈ ಸಂಬಂಧ ವಿಚಾರಣೆ ನಡೆಯುತ್ತೆ. HD Revanna ಅವರ ಎಸ್ಐಟಿ ಕಸ್ಟಡಿ ಕೂಡ ಇವತ್ತಿಗೆ ಅಂತ್ಯ ಆಗುವಂತದ್ದು. ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿತ್ತು. ಆದ್ರೆ ಈಗ 2:45ಕ್ಕೆ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಹಾಗಿದ್ರೆ ರೇವಣ್ಣ ಅವರ ಬೇಲ್ ಅರ್ಜಿ ಭವಿಷ್ಯ ಏನ್ ಆಗಬಹುದು? ಮತ್ತಷ್ಟು ದಿನಗಳ ಕಾಲ ಎಸ್ಐಟಿ ಅಧಿಕಾರಿಗಳು ಅವರನ್ನ ವಶಕ್ಕೆ ಕೇಳುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಹೆಚ್ಚಿನ ವಿಚಾರಣೆಯ ಅವಶ್ಯಕತೆ ಇದೆ. ಇದುವರೆಗೂ ಸರಿಯಾದಂತಹ ಉತ್ತರಗಳನ್ನ, ಮಾಹಿತಿಯನ್ನ HD Revanna ಅವರು ನೀಡಿಲ್ಲ. ಹೀಗಾಗಿ ಮತ್ತಷ್ಟು ದಿನಗಳ ಕಾಲ ವಿಚಾರಣೆಯ ಅವಶ್ಯಕತೆ ಇದೆ ಅಂತ ಹೇಳಿ ಎಸ್ಐಟಿ ಅಧಿಕಾರಿಗಳು ಕೂಡ ವಶಕ್ಕೆ ಕೇಳುವ ಸಿದ್ಧತೆಯಲ್ಲಿದ್ದಾರೆ.